ವಿಧಾನಸಭೆ ಚುನಾವಣೆ ಬಳಿಕ ಈಶ್ವರಪ್ಪ ಈಗ ಆಕ್ಟಿವ್ ಆಗಿದ್ದಾರೆ. ಅಮಿತ್ ಶಾ ಭೇಟಿ ಮಾಡಿದ್ದಾರೆ ಈಶ್ವರಪ್ಪ. ದೆಹಲಿಯಲ್ಲಿ ಅಮಿತ್ ಶಾ ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ. ಪುತ್ರನಿಗೆ ಟಿಕೆಟ್ ಕೊಡಿಸೋ ಪ್ರಯತ್ನ ನಡೆದಿದೆ. ಹಾವೇರಿ ಕ್ಷೇತ್ರದಿಂದ ಟಿಕೆಟ್ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಶಿವಕುಮಾರ್ ಉದಾಸಿ ಸ್ಪರ್ಧೆಗೆ ಹಿಂದೇಟ್ ಹಾಕ್ತಾ ಇರೋ ಹಿನ್ನೆಲೆಯಲ್ಲಿ ಕಾಂತೇಶ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರಶಾಂತ್, ಹಾವೇರಿ ಕ್ಷೇತ್ರ ಬಹಳ ಇಂಟ್ರೆಸ್ಟಿಂಗ್, ಬಹಳಷ್ಟು ಜನರ ಕಣ್ಣಿದೆ. ಈಶ್ವರಪ್ಪ ಅವರ ಪುತ್ರನಿಗೂ ಕೂಡ ಟಿಕೆಟ್ ಕೊಡಿಸೋ ಪ್ರಯತ್ನ ಪಡ್ತಿದ್ದಾರೆ.
ನೋಡಿ, ವಿಧಾನಸಭಾ ಚುನಾವಣೆ ನಂತರವೇ ಈಶ್ವರಪ್ಪ ಪುತ್ರ ಸ್ವತಃ ಈಶ್ವರಪ್ಪನವರು ಹಾವೇರಿ ಮತ್ತು ಗದಗ ಕ್ಷೇತ್ರದಲ್ಲಿ ಪ್ರವಾಸ ಮಾಡಿ ಅವರು ಚುನಾವಣೆಗೆ ನಿಲ್ಲುವ ಇರಾದೆಯನ್ನು ಮೊದಲಿಂದಲೇ ವ್ಯಕ್ತಪಡಿಸಿದ್ದಾರೆ. ನನಗನ್ಸುತ್ತೆ ಈಗ ಇದು ಒಂದು ಪಾಲಿಸಿ ಡಿಸಿಷನ್ ಆಗಬೇಕು.
ಹ್ಮ್
ಏನಾಗ್ತಿದೆ, ಬಿ ಜೆ ಪಿ ಒಂದು ಜಾತಿ ಈಗ ಲಿಂಗಾಯತರಿಗೆ ಟಿಕೆಟನ್ನು ಕೊಡುತ್ತೆ ಹಾವೇರಿಯಲ್ಲಿ.
ಹ್ಮ್
ಈಗ ಅದು ಈಶ್ವರಪ್ಪನವರ ಪುತ್ರನಿಂದ ದೊರಕಬೇಕಾದ್ರೆ ಒಂದು ಪಾಲಿಸಿ ಡಿಸಿಷನ್ ಆಗಬೇಕು, ಇಲ್ಲ ಕುರುಬ್ರಿಗೆ ಟಿಕೆಟ್ ಕೊಡಬೇಕು ಅಂತ. ಇಲ್ಲಿಯವರೆಗೆ ಬಿ ಜೆ ಪಿ ಕುರುಬ್ರಿಗೆ ಟಿಕೆಟ್ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಲೋಕಸಭಾ ಚುನಾವಣೆಯಲ್ಲೇ ನೋಡಿ, ಬೀದರ, ಕೊಪ್ಪಳ, ಹಾವೇರಿ, ಬಾಗಲಕೋಟೆ, ಬೆಳಗಾವಿ, ಚಿಕ್ಕೋಡಿ, ದಾವಣಗೆರೆ, ಶಿವಮೊಗ್ಗ, ತುಮಕೂರು ಇಷ್ಟು ಕ್ಷೇತ್ರಗಳಲ್ಲಿ ಲಿಂಗಾಯತರಿಗೆ ಟಿಕೆಟನ್ನು ಕೊಡ್ತಾ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅನೇಕ ಬಾರಿ ಲಿಂಗಾಯತ ನಾಯಕರು ಇಲ್ಲ ನೀವು ಬೇರೆಯವ್ರಿಗೆ ಕೊಟ್ಟರೆ ಕಷ್ಟ ಆಗುತ್ತೆ, ಕಾಂಗ್ರೆಸ್ ಲಿಂಗಾಯತರಿಗೆ ಕೊಡುತ್ತೆ ಅಂತಕ್ಕಂಥದ್ದು. ಹೀಗಾಗಿ ಈಶ್ವರಪ್ಪನವ್ರು ದಿಲ್ಲಿಗೆ ಹೋಗಿ ಒಂದು ಒ ಬಿ ಸಿಗೆ ನೀವು ಟಿಕೆಟ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಕಳೆದ ಬಾರಿ ವಿಧಾನಸಭೆಯಲ್ಲೂ ನಾವು ಅನೇಕ ಟಿಕೆಟ್ಗಳನ್ನು ಕೇಳಿದ್ವಿ. ನಂದೇ ಟಿಕೆಟನ್ನು ಹಾರಿಸಿದಾಗ ಅನೇಕರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದರು. ಆಮೇಲೆ ಹೈಕಮಾಂಡ್ಗೆ ಇದನ್ನು ನನಗನ್ಸುತ್ತೆ ಈಶ್ವರಪ್ಪನವ್ರಿಗೆ ಹೊರಗಡೆ ಹೇಳಲಿಕ್ಕಿಲ್ಲ, ಆದರೆ ಕನ್ವಿನ್ಸ್ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರ ಪುತ್ರನನ್ನು ನೀವು ರಾಜ್ಯಾಧ್ಯಕ್ಷರನ್ನಾಗಿ ಮಾಡೋದಾದರೆ, ನಾನು ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ನಾಯಕ, ನಾನು ನೀವು ಹೇಳಿದ ತಕ್ಷಣ ನನ್ನ ಕ್ಲೇಮನ್ನು ಶಿವಮೊಗ್ಗದಲ್ಲಿ ಹಿಂತೆಗೆದುಕೊಂಡೆ, ಈಗ ನನ್ನ ಮಗನನ್ನು ಅಕಾಮಿಡೇಟ್ ಮಾಡಿಕೊಡಿ ಅಂತಕ್ಕಂಥದ್ದನ್ನು ಹೇಳುವ ಪ್ರಯತ್ನವನ್ನು ದಿಲ್ಲಿ ನಾಯಕರಿಗೆ ಮತ್ತು ಆರ್ ಎಸ್ ಎಸ್ನವರಿಗೆ ಈಶ್ವರಪ್ಪನವರು ಅದನ್ನು ಕನ್ವಿನ್ಸ್ ಮಾಡುವ ಪ್ರಯತ್ನವನ್ನು ಮಾಡ್ತಿದ್ದಾರೆ.
ರೈಟ್ ಒಂದೊಂದು
But it has to be a policy decision ಅಂತ ನಾನು.
ರೈಟ್ ಆದರೆ ಒಂದು ರೇಸಲ್ಲಂತೂ ಬಹಳ ಜನ ಇದ್ದಾರೆ.
ಬೊಮ್ಮಾಯಿಯವರು ಬಂದಿದ್ದಾರೆ ಈಗ ರೇಸಲ್ಲಿ ಹಾವೇರಿಯಲ್ಲಿ.
ರೈಟ್, ಓಕೆ, ಧನ್ಯವಾದ ಪ್ರಶಾಂತ್. ಇದೇ ಚರ್ಚೆಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ ಮುಗಿಸೋಣ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.